ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆಲ್ಲ ಎಷ್ಟು ಕಾತರ ಇದೆಯೋ ಈ ಲೋಕಸಭಾ ಕ್ಷೇತ್ರದ ಬಗ್ಗೆ, ನನಗೂ ಕೂಡ ಅಷ್ಟೇ ಕಾತರ ಇದೆ, ಅದಕ್ಕಿಂತ ಹೆಚ್ಚಿನ ಕಾತರ ಇದೆ. ಈ ಲೋಕಸಭಾ ಕ್ಷೇತ್ರದ ಬಗ್ಗೆ ಅಷ್ಟೊಂದು ಬಹಳ ವಿಪರೀತವಾದಂಥ ಆಸಕ್ತಿಯನ್ನು ಭಾರತೀಯ ಜನತಾ ಪಕ್ಷ ಎಂದೂ ಇಟ್ಕೊಂಡಿರಲಿಲ್ಲ. ಆದರೆ ಈ ಬಾರಿ ಈ ದೇಶದಲ್ಲಿ ಅತ್ಯಂತ ಪ್ರತಿಷ್ಠಿತ ಚುನಾವಣಾ ಕಣ ಅಂತ ಯಾವುದಾದ್ರೂ ಇದ್ದರೆ ಅದು Telangana ದ ಹೈದರಾಬಾದ್ ಲೋಕಸಭಾ ಕ್ಷೇತ್ರ. ಕಾರಣ ಏನು? ಅಲ್ಲೊಬ್ಬ ದುರ್ಗೆ ಚುನಾವಣೆಗೆ ನಿಂತಿದ್ದಾರೆ, ಹೆಸರು ಮಾಧವಿ ಲತಾ ಅಂತೇಳಿ. ಈ ಮಾಧವಿ ಲತಾ ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ದರೆ ಅಥವಾ ಒಬ್ಬ ಸಾಮಾನ್ಯ ಕಾರ್ಯಕರ್ತೆ ಆಗಿದ್ದರೆ, ಒಬ್ಬ ಸಾಮಾನ್ಯ ರಾಜಕಾರಣಿ ಆಗಿದ್ದರೆ ಈ ಮಟ್ಟಿನ ಸಂಚಲನೆ ಉಂಟಾಗ್ತಾ ಇರಲಿಲ್ಲ. ಆದರೆ ಮಾಧವಿ ಲತಾ ಅವರಿಗಿರುವಂಥ ದೂರದರ್ಶಿತ್ವ, ಅವ್ರಿಗಿರುವಂಥ ನಿಖರತೆ, ಅವ್ರಿಗಿರುವಂಥ ದಾರ್ಷ್ಟ್ಯ, ಅವ್ರಿಗಿರುವಂಥ ಆತ್ಮವಿಶ್ವಾಸ, ಅವ್ರಿಗಿರುವಂಥ ಕೆಚ್ಚು ಬೇರೆ ಯಾವ ಕ್ಯಾಂಡಿಡೇಟಲ್ಲೂ ಯಾವ ಅಭ್ಯರ್ಥಿಯಲ್ಲೂ ಇಲ್ಲಿವರೆಗೂ ನಾನು ನೋಡಲಿಲ್ಲ. ಈ ಕಾನ್ಸ್ಟಿಟ್ಯೂಯೆನ್ಸಿನ ಎಲ್ಲರೂ ಬಿಟ್ಟುಬಿಟ್ಟಿದ್ರು. ಯಾವಾಗಿಂದ? 1984ರಿಂದ ಇಲ್ಲಿವರೆಗೂ ಅದು ಅವರ ಜಹಗೀರಾಗಿತ್ತು, ರಜಾಕಾರರ ಜಹಗೀರು. ಈಗೇನಿದ್ದಾನಲ್ಲ ಇವನು ಅಸಾದುದ್ದೀನ್ ಓವೈಸಿ, ಇವರಪ್ಪ ಅಲ್ಲಿ 1984ರಿಂದ ನಿರಂತರವಾಗಿ ಲೋಕಸಭಾ ಸದಸ್ಯ ಆಗಿರುವಂಥದ್ದು. ಆತನ ಹೆಸರು ಸುಲ್ತಾನ್ ಸಲಾಹುದ್ದೀನ್ ಓವೈಸಿ ಅಂತ. ಈ ಸುಲ್ತಾನ್ ಸಲಾಹುದ್ದೀನ್ ಓವೈಸಿ ಇದಾನಲ್ಲ, ಈತನ ಏಕಮೇವ ಟ್ರಂಪ್ ಕಾರ್ಡ್ ಏನಂದ್ರೆ ಅಲ್ಲಿರುವಂಥ 65% ಮುಸಲ್ಮಾನ ಮತಗಳು. ಎಂದೂ ಅಭಿವೃದ್ಧಿಯ ಕೆಲಸ ಬಗ್ಗೆ ಆಸಕ್ತಿಯನ್ನು ತೋರಿಸಲಿಲ್ಲ. ಎಂದೂ ಕೂಡ ಅಲ್ಲಿಯ ಜನರಿಗೆ ಮುಖ್ಯವಾಹಿನಿಗೆ ತರಬೇಕು 65% ಮುಸಲ್ಮಾನರಿಗೆ ಅಂತ ಎಂದೂ ಲೋಕಸಭೆಯಲ್ಲಿ ಮಾತನಾಡಲಿಲ್ಲ. ಕೇವಲ ಮತ್ತು ಕೇವಲ ಮುಸಲ್ಮಾನರ ತುಷ್ಟೀಕರಣ ಮಾಡಿಕೊಂಡು ತಾನೊಬ್ಬ ಮುಸಲ್ಮಾನ ಅಂತ ಹೇಳಿಕೊಂಡು ಚುನಾವಣೆ ಮಾಡ್ಕೊಂಡು ಬಂದದ್ದು. ಕೊನೆಗೆ 1999ಕ್ಕೆ ತನ್ನ ರಾಜಕೀಯ ಜೀವನ ಮುಗಿಸಿ ಅದಾದ ಮೇಲೆ ಮಗನಿಗೆ ಬಿಟ್ಟುಕೊಡ್ತಾನೆ. ಮಗ ಸತತವಾಗಿ 4 ಬಾರಿ ಅಲ್ಲಿ ಲೋಕಸಭಾ ಸದಸ್ಯ ಅಸಾದುದ್ದೀನ್ ಓವೈಸಿ. ಇಡೀ ಭಾರತ ದೇಶದ ಮುಸಲ್ಮಾನರ ಪ್ರತಿನಿಧಿ ಹಾಗೆ ತನ್ನನ್ನು ತಾನು ಬಿಂಬಿಸ್ಕೊಳ್ತಾನೆ. ಆದರೆ ಯಾವತ್ತೂ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಗೆ ಯಾವ ಕೆಲಸವನ್ನು ಮಾಡಿಲ್ಲ. ಆತ ಮಾಡೋ ಕೆಲಸ ಒಂದೇ, ಯಾವುದಾದ್ರೂ ಮುಸಲ್ಮಾನನ ಮೇಲೆ ಕ್ರಿಮಿನಲ್ ಕೇಸು ಪೊಲೀಸ್ ಸ್ಟೇಷನ್ನಲ್ಲಿ ಬಿದ್ದಾಗ ಆತನನ್ನು ಬಿಡಿಸ್ಕೊಂಡು ಬರಲಿಕ್ಕೆ ತನ್ನ ರೌಡಿ ಪಡೆ ಏನಿದೆ ಅದನ್ನು ಹೈದರಾಬಾದ್ನಲ್ಲಿ ಬಿಡ್ತಾನೆ. ಅವ್ರು ಹೋಗಿ ರಿಲೀಸ್ ಮಾಡಿಸ್ಕೊಂಡು ಬರ್ತಾರೆ. ಯಾರಾದರೂ ಮುಸಲ್ಮಾನರ ಮೇಲೆ ಎರಗಿ ಬಿದ್ದರೆ ಆತ ಮಾಡಿದ ತಪ್ಪಿಗೆ ಅವರ ಮೇಲೆ ಪ್ರತೀಕಾರ ಕೈಗೊಳ್ಳಲಿಕ್ಕೆ ಅಲ್ಲಿ ಜನರನ್ನು ಬಳಸ್ಕೋತಾನೆ. ಅವರನ್ನು ಈ ರೀತಿ ಸುರಕ್ಷತೆಯಿಂದ ನೋಡಿಕೊಳ್ಳುವಂಥ ಕೆಲಸವನ್ನು ಮಾತ್ರ ಇಲ್ಲಿವರೆಗೂ ಅಸಾದುದ್ದೀನ್ ಓವೈಸಿ ಮಾಡಿದ್ದನ್ನು ಬಿಟ್ಟರೆ ಬೇರೆ ಏನನ್ನೂ ಆ ಕ್ಷೇತ್ರದಲ್ಲಿ ಮಾಡಿಲ್ಲ. ಬೇಕಾದರೆ ಉದಾಹರಣೆಗೆ ಒಂದೇ ಒಂದು ಪ್ರದೇಶ ಹೇಳ್ತೇನೆ, ಅಲ್ಲಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ Charminar ಅಂಥೇಳಿ ನಮ್ಮ ಬೆಂಗಳೂರಿನ ಕಲಾಸಿಪಾಳ್ಯಕ್ಕಿಂತ ಕಡೆಯಾಗಿರುವಂಥ ಜಾಗ. ಅಲ್ಲಿ ನಿಂತು ಫೋಟೋ ತೆಗೆಸ್ಕೊಳ್ಳಿಕ್ಕೆ ನಿಮ್ಗೆ ಅಸಹ್ಯ ಅನ್ಸುತ್ತೆ, ಯಾವುದೋ ಸ್ಲಮ್ನಲ್ಲಿದ್ದೀನಿ ಅನ್ನುವಂಥ ಭಾವನೆ ಬರುತ್ತೆ. ಕಾನೂನು ವ್ಯವಸ್ಥೆ ಇಲ್ಲವೇ ಇಲ್ಲ. ಇದು ಅಲ್ಲಿಯ ಲೋಕಸಭಾ ಕ್ಷೇತ್ರದಲ್ಲಿರುವಂಥ ಒಂದು ವಿಧಾನಸಭಾ ಕ್ಷೇತ್ರ. ಒಟ್ಟು Telangana ದಲ್ಲಿ 17 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಆ 17 ಲೋಕಸಭಾ ಕ್ಷೇತ್ರಗಳಲ್ಲಿ ಹೈದರಾಬಾದ್ ಭಾಳ ಪ್ರತಿಷ್ಠಿತವಾದಂಥ ಕ್ಷೇತ್ರ, ಏಕೆಂದರೆ ಅದು ರಾಜಧಾನಿ ಬೇರೆ. ಪಕ್ಕದಲ್ಲಿಯೇ ಸಿಕಂದ್ರಾಬಾದ್ ಇದೆ, ಅದೊಂದು ಬೇರೆದೇ ಕಾನ್ಸ್ಟಿಟ್ಯೂನ್ಸಿ, ಸಿಕಂದ್ರಾಬಾದ್ ಕಂಟೋನ್ಮೆಂಟ್ ಅಂತ ಹೇಳ್ತಾರೆ. ನಾಂಪಲ್ಲಿ ಅಂತ ಇನ್ನೊಂದಿದೆ. ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ. ಇಲ್ಲಿ ಈಗ ಅಲ್ಲಿರುವಂಥ ವಿಧಾನಸಭಾ ಕ್ಷೇತ್ರದ ಹೆಸರು ಹೇಳ್ತೀನಿ. ನಮ್ಮ TRaja ಅಂತೇನಲ್ಲಿ ಗಲಾಟೆ ಮಾಡ್ಕೊಂಡ್ರಲ್ಲ, ಆತನ Goshamahal ಕೂಡ ಇದೇ ವಿಧಾನಸಭಾ ಲೋಕಸಭಾ ಕ್ಷೇತ್ರಕ್ಕೆ ಬರುವಂಥ ವಿಧಾನಸಭಾ ಕ್ಷೇತ್ರ ಅದು. ಅಲ್ಲಿ ಮಲಕ್ಪೇಟೆ ಅಲ್ಲಿಗೆ ಬರುತ್ತೆ, ಕಾರ್ವಾನ್ ಬರುತ್ತೆ, Goshamahal ಬರುತ್ತೆ, Charminar ಬರುತ್ತೆ, ಚಂದ್ರಯಾನ್ ಗುಟ್ಟ ಬರುತ್ತೆ, ಯಾಕುಟ್ಪುರ ಬರುತ್ತೆ, ಬಹದ್ದೂರ್ಪುರ ಅಂತ ಬರುತ್ತೆ. ಇಷ್ಟೂ ಪ್ರದೇಶದಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆ. ಅದನ್ನು ಬಿಡಿಸಿ ಮತ್ತೆ ಮತ್ತೆ ನಿಮಗೆ ಹೇಳಬೇಕಾಗಿಲ್ಲ. ಈ ಮುಸಲ್ಮಾನರ ವಿಶೇಷತೆ ಏನು ಅಂದರೆ, ಎಲ್ಲಿ ಅದರ ವಿರುದ್ಧವಾಗಿ ಬೇರೆ ಧರ್ಮದವರು ಬಂದ್ಬಿಡ್ತಾರೋ ಅಂತ ಹೆದರಿಸ್ಬಿಟ್ರೆ, ಅಥವಾ ಮಸೀದಿಯಲ್ಲಿ ಒಂದು ಸಲ ನಮಾಜ್ ಆದಮೇಲೆ ಯಾರಿಗೂ ಬೇರೆಯವ್ರಿಗೆ ಮತ ಹಾಕಬೇಡಿ ಅಂತ ಅಲ್ಲಿರುವಂಥ ಪೀರ, ಅಲ್ಲಿರುವಂಥ ಮೌಲ, ಅಲ್ಲಿರುವಂಥ ಇಮಾಮ್ ಹೇಳಿಬಿಟ್ರೆ, ಅವರು ಶತಾಯಗತಾಯ ಬೇರೆ ಎಲ್ಲರನ್ನೂ ದ್ವೇಷಿಸಿ ಅಲ್ಲಿರುವಂಥ ಆತ ಕೆಟ್ಟಾತಿ ಕೆಟ್ಟ ಪ್ರತಿನಿಧಿಯಾಗಿದ್ದರೂ ಕೂಡ ಆತನಿಗೆ ಮತ ಹಾಕ್ತಾರೆ, ಕೇವಲ ಧರ್ಮದ ಆಧಾರದ ಮೇಲೆ. ಹಾಗಾದರೆ MADHAVI LATHA ಅವರ ಭವಿಷ್ಯವೇನು? ಮೇ 13ನೇ ತಾರೀಕಲ್ಲಿ ಮತದಾನ. ಇಡೀ Telangana ದ ಇಷ್ಟು 17 ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ಇರೋದು ಮೇ 13ನೇ ತಾರೀಕು ಬಂತು, ಇನ್ನು 4 ದಿವಸ. MADHAVI LATHA ಅವರ ಸ್ಥಿತಿ ಹೇಗಿದೆ ಅದನ್ನು ಇವತ್ತು ನಾವು ನೀವು ಮಾತನಾಡೋಣ. ಅಸಾದುದ್ದೀನ್ ಓವೈಸಿಗಿರುವಂಥ ಡಿಮೆರಿಟ್ ಏನು ಅಂತ ಮಾತಾಡೋಣ, MADHAVI ಲತಾಗಿರುವಂಥ ಅನುಕೂಲ ಏನು ಅಂತ ಮಾತಾಡೋಣ. ಮೊದಲನೇದಾಗಿ ಅಲ್ಲಿರುವಂಥ ಮತದಾರರ ಸಂಖ್ಯೆ 20 ಲಕ್ಷ. ನಿಖರವಾದ ಸಂಖ್ಯೆಯನ್ನು ಹೇಳಬೇಕಂದ್ರೆ 19,57,931 ಮತಗಳಿರುವಂಥ ಕ್ಷೇತ್ರ ಇದು. ಅಂದರೆ 20 ಲಕ್ಷ. ಈ 20 ಲಕ್ಷ ಮತದಲ್ಲಿ ವಿಭಜನೆ ಆಗುತ್ತೆ. ಈ ಬಾರಿ ಅಲ್ಲಿ ಒಟ್ಟು 4 ಕ್ಯಾಂಡಿಡೇಟ್ಗಳಿದ್ದಾರೆ. ಒಬ್ಬ ಅಸಾದುದ್ದೀನ್ ಓವೈಸಿ AIMIM ಇಂದ ಇದ್ದಂಥವನು, ಕಳೆದ 4 ದಶಕಗಳಿಂದ ಪಾಳೆಗಾರಿಕೆಯವರು. ಅದಾದಮೇಲೆ ಎದುರುಗಡೆ ನೇರವಾಗಿ ಹಣಾಹಣಿ ಇರೋದು ಭಾರತೀಯ ಜನತಾ ಪಕ್ಷದ MADHAVI LATHA. ಮೂರನೇದಾಗಿ ಯಾವ ಅಸಾದುದ್ದೀನ್ ಓವೈಸಿಗೆ ನೇರವಾದಂಥ ಏಟನ್ನು ಹಾಕಬಲ್ಲಂಥ, ಹಿನ್ನಡೆ ಆಗಬಲ್ಲಂಥ ಮತ್ತೊಂದು ಕ್ಯಾಂಡಿಡೇಟನ್ನು ಅಲ್ಲಿ ಕಾಂಗ್ರೆಸ್ ನಿಲ್ಲಿಸಿದೆ. ಆತನ ಹೆಸರು MohammadWalliUllahSameer ಅಂತ. MohammadWalliUllahSameer ಅಂತ ಮುಸಲ್ಮಾನ ಕ್ಯಾಂಡಿಡೇಟ್ ಕಾಂಗ್ರೆಸ್ಸಿನಿಂದ. ಇನ್ನು BRS ಇಂದ ಒಬ್ಬ ನಿಂತಿದ್ದಾನೆ. BRS ಇಂದ ನಿಂತಿರುವ ವ್ಯಕ್ತಿ ಗೆಲುವಿನ ಯಾವ ಸಾಧ್ಯತೆಗಳಿಲ್ಲ. ಆದರೆ ಮುಸಲ್ಮಾನರ ತುಷ್ಟೀಕರಣದಲ್ಲಿ KChandrashekara ರಾಯರನ್ನ ಮೀರಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನೆನ್ಪಿಟ್ಕೊಳ್ಳಿ. ಈಗೇನೋ Telangana ದಲ್ಲಿ ಅವರು ಈ ಬಾರಿ ಸೋತಿರಬಹುದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರಬಹುದು, ರೇವಂತ್ ರೆಡ್ಡಿ ಮುಖ್ಯಮಂತ್ರಿ ಆಗಿರಬಹುದು. ಆದರೆ KChandrashekara ಅವರು ಮುಸಲ್ಮಾನರ ತುಷ್ಟೀಕರಣ ಮಾಡಿದಷ್ಟು ಬೇರೆ ಯಾರೂ ಇಲ್ಲಿವರೆಗೂ ಮಾಡಿಲ್ಲ. ಅಷ್ಟು ತುಷ್ಟೀಕರಣ ಮಾಡುವುದರಲ್ಲಿ ಸಂವಿಧಾನವನ್ನು ಎಲ್ಲ ಬದಿಗೊತ್ತಿ ಆತ ಮಾಡುವಂಥ ಸವಲತ್ತು ಕೊಡುವಂಥ ಮನುಷ್ಯ KChandrashekara ರಾಯರು.
ಈಗ ಹುಷಾರಿಲ್ಲ ಅಂತ ಅಲ್ಲಿ ಫಾರ್ಮ್ ಹೌಸಲ್ಲಿ ಮಲಗಿದ್ದಾರೆ, ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಗಳು KKavitha ಜೈಲಿನಲ್ಲಿದ್ದಾರೆ. ಮೇ 14ರವರೆಗೂ ಅವ್ರದ್ದು ಎಕ್ಸ್ಟೆಂಡ್ ಆಗಿದೆ ಅವ್ರದ್ದು ಕಸ್ಟಡಿ ಅವಧಿ. ಚಾರ್ಜ್ ಶೀಟ್ ಹಾಕುವ ಸಮಯ ಇವರು ನಮಗೆ ಬೇಕು ಅಂತ ಹೇಳಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಇಟ್ಕೊಂಡಿದ್ದಾರೆ. ಮಗ ಈಗ ಚುನಾವಣೆಯನ್ನು ನೋಡ್ಕೋತಾ ಇದ್ದಾನೆ, ಯಾವುದೇ ಕೆಲಸ ಮಾಡ್ತಾ ಇಲ್ಲ, ರಾಮರಾವ್ ಅಂತ ಹೇಳಿ. ಹೀಗಾಗಿ ಆ ಕ್ಯಾಂಡಿಡೇಟನ್ನ ನಾವು ಗಂಭೀರವಾಗಿ ಪರಿಗಣಿಸ್ಲಿಕ್ಕಾಗಲ್ಲ. ಆತನ ಹೆಸರು GaddamSrinivasYadav ಅಂತೇಳಿ. ಈ 4 ಜನರಲ್ಲಿ ನೇರವಾದ ಹಣಾಹಣಿ ಇರೋದು ಇಬ್ಬರಿಗೆ, ಒಂದು AIMIMನ ಅಸಾದುದ್ದೀನ್ ಓವೈಸಿ, ಇನ್ನೊಂದು ಮಾಧವಿ ಲತಾ. ಮಾಧವಿ ಲತಾಗಿರುವಂಥ ಅನುಕೂಲತೆ ಏನು? ಟ್ರಿಪಲ್ ತಲಾಕ್ ಸಂದರ್ಭದಲ್ಲಿ ಈಕೆ ಮುಸಲ್ಮಾನರ ಗಲ್ಲಿ ಗಲ್ಲಿಗಳಿಗೆ ಹೋಗಿ, ಮೊಹಲ್ಲಾ ಮೊಹಲ್ಲಾಗಳಿಗೆ ಹೋಗಿ ಮಹಿಳೆಯರಲ್ಲಿ ಜಾಗೃತಿಯನ್ನು ಮೂಡಿಸಿದಂಥ ಮಹಿಳೆ ಈಕೆ, ದುರ್ಗೆ ಈಕೆ, ಸ್ತ್ರೀ ಶಕ್ತಿ ಈಕೆ, ಜಗನ್ಮಾತೆ ಈಕೆ. ಈಕೆ ಮಂತ್ರಗಳನ್ನು ಪಠಿಸಲಿಕ್ಕೆ ಶುರು ಮಾಡಿದರೆ ಒಬ್ಬ ಘನಪಾಠಿ ಕೂಡ ತಲೆ ತಗ್ಗಿಸಬೇಕು ಅಥವಾ ನಿಬ್ಬೆರಗಾಗಬೇಕು, ಆ ರೀತಿ ಮಂತ್ರಗಳನ್ನು ಹೇಳ್ತಾರೆ, ರುದ್ರವನ್ನು ಹೇಳ್ತಾರೆ. ಆಕೆ ನಿಂತು ಮಂತ್ರ ಘೋಷ ಮಾಡಿದರೆ ಸಂಚಲನೆ ಉಂಟಾಗತ್ತೆ. ನೀವು ವಿಡಿಯೋ ವೈರಲ್ ಆಗಿದೆ, ಎಲ್ಲ ಕಡೆ ನೀವು ನೋಡಿರ್ಬೋದು. ಆ ರೀತಿಯದಾದಂಥ ಕಂಠ ಮತ್ತು ಆ ರೀತಿ ರೀತಿಯಾದಂಥ ಒಳಗಡೆ ವೈಬ್ರೇಷನ್, ಕಂಪನ ಅಂಥ ಮಹಿಳೆ ಈಕೆ. ತುಂಬ ಯೋಚನೆ ಮಾಡಿ ಆಯ್ಕೆ ಮಾಡಿರುವಂಥ ಅಭ್ಯರ್ಥಿ ಅಂತ ನನಗನ್ಸುತ್ತೆ. ಮಾಧವಿಲತಾ ಅವರಿಗೆ ತಾವು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಗೊತ್ತೇ ಇರಲಿಲ್ಲ. ಪತಿಯ ಜೊತೆ, ಮಕ್ಕಳ ಜೊತೆ ಮನೆಯಲ್ಲಿ TV ನೋಡುವಾಗ ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಸ್ಕ್ರೋಲಿಂಗ್ ಬರುತ್ತೆ, HyderabadLoksabhaConstituency MadhaviLatha ಅಂತ. ಅಚ್ಚರಿ ಪಟ್ಬಿಡ್ತಾರೆ, ನನ್ನ ಹೆಸರು ಹೇಗೆ NarendraModi ಅವರು ಆಯ್ಕೆ ಮಾಡಿದ್ದಾರೆ. NarendraModi ಅವರು ಒಂದೇ ಒಂದು ಸಲ ಭೇಟಿಯಾಗಿಲ್ಲ, ಆದರೆ ನಿರಂತರವಾಗಿ ದಶಕದಿಂದ ಕೆಲಸ ಮಾಡ್ಕೊಂಡು ಬಂದಂಥ ಹೆಣ್ಮಗಳು ಎಲ್ಲಿ? ಸ್ವತಃ ಇದೇ ಹೈದರಾಬಾದ್ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ. ಈಕೆ ಮಾಡಿದ ಅತಿ ದೊಡ್ಡ ಕೆಲಸ ಏನು ಈ ಬಾರಿ ಈಕೆಗೆ ಪ್ಲಸ್ ಆಗುವಂಥದ್ದು? ಯಾವ ನಕಲಿ ಮತಗಳನ್ನು ಈತ ಅಸಾದುದ್ದೀನ್ ಓವೈಸಿ ಸುಮಾರು 5 ಲಕ್ಷ ಮತಗಳು, 6.5 ಲಕ್ಷ ಅಂತ ಹೇಳ್ತಾರೆ, ಅದರಲ್ಲಿ 5 ಲಕ್ಷನ ಅನರ್ಹಗೊಳಿಸಿರುವಂಥದ್ದು. ಅಷ್ಟು ಏನು ಡೂಪ್ಲಿಕೇಟ್ ಮತಗಳು, ನಕಲಿ ಹೆಸರುಗಳಿದ್ದು ಮತದಾರನ, ಅವೆಲ್ಲವನ್ನು ಪರಿಷ್ಕರಿಸಿ ಕಿತ್ತಾಕಿಸಿದಂಥ ಕೆಲಸವನ್ನು ಬ್ಯಾಕ್ಗ್ರೌಂಡ್ ವರ್ಕ್ ಅಂತಾರೆ ಇದಕ್ಕೆ. ಯಾವಾಗಲೂ ಬ್ಯಾಕ್ ಎಂಡಲ್ಲಿ ಕೆಲಸ ಮಾಡೋದು. ಚುನಾವಣೆಯಲ್ಲಿ ರಸ್ತೆಗೆ ಹೋಗಿ ಮತಭಿಕ್ಷೆ ಕೇಳುವುದು ಬೇರೆ, ಆದರೆ ತಾಂತ್ರಿಕವಾಗಿ ವ್ಯವಸ್ಥೆಯಲ್ಲಿ ಸರಿ ಮಾಡಿಕೊಳ್ಳುವುದು ಬೇರೆ. ಸರಿ ಮಾಡಿಕೊಳ್ಳೋದ್ರಲ್ಲಿ ನಿಸ್ಸೀಮಳಾದಂಥ ಹೆಣ್ಮಗಳು ಈ ಮಾಧವಿಲತಾ. ಈಕೆ ಮೊದಲೇ ಮಾಡಿದ ಕೆಲಸ, ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿರುವಂಥ ಮತದಾರರ ಪಟ್ಟಿ, ಮತದಾರರ ಪಟ್ಟಿಯಲ್ಲಿ ಎಷ್ಟು ಜನ ಜೀವಂತ ಇದ್ದಾರೆ, ಜೀವಂತ ಇರಲಾರದೆ ತೀರ್ಕೊಂಡಂಥವ್ರದ್ದು ಯಾರ ಹೆಸರು ರದ್ದು ಮಾಡಿಸ್ಬೇಕು, ಯಾರ್ಯಾರ್ದು ಮೂರು ಮೂರು ಸಲ ಮಜಾ ಇದ್ದಾರೆ ಇಲ್ಲಿ. ಮೊಹಮ್ಮದ್ ಅಲಿ ಮುಲ್ಲಾ, ಮೊಹಮ್ಮದ್ ಸಲಾಮುಲ್ಲಾ, ಮೊಹಮ್ಮದ್ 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 ಅಂತ 35 ಹೆಸರು ಇರ್ತವೆ. ಸನಾವುಲ್ಲಾ ಬೇರೆ, ಸಮಾವುಲ್ಲಾ ಬೇರೆ, ಸಹಾವುಲ್ಲಾ ಬೇರೆ, ಎಲ್ಲನೂ ಮೊಹಮ್ಮದ್ ಅಂತಲೇ ಇರುತ್ತೆ. ಯಾರು ಯಾರು ಅಂತ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಆ ರೀತಿಯದಾದಂಥ ಹೆಸರುಗಳು ಅದನ್ನು ಹುಡುಕಿ ಸಂಪೂರ್ಣ ಪರಿಷ್ಕರಣೆ ಮಾಡಿಸಿ ಎಲ್ಲ ಕೊಟ್ಟ ಕೋಟಿ ಹೆಸರುಗಳೇನಿದ್ದು ಎಲ್ಲವನ್ನು ರದ್ದು ಮಾಡಿಸಿದ್ದಾರೆ ಈ ಬಾರಿ ಮಾಧವಿಲತಾ. ಇದು ಪ್ಲಸ್ ಪಾಯಿಂಟ್. ಎರಡನೇ, ಕಾಂಗ್ರೆಸ್ಸಿನಿಂದ ಮುಸಲ್ಮಾನ ಅಭ್ಯರ್ಥಿ ಇದ್ದಾರೆ. ಮೊನ್ನೆ ಒಂದು ವಿಡಿಯೋ ನೋಡಿದೆ, ನನಗೆ ನಂಬಲಿಕ್ಕಾಗಲಿಲ್ಲ. ನನಗೆ ಕೂಡ ಇಷ್ಟೆಲ್ಲ ಧಾರ್ಷ್ಟ್ಯ ಇದ್ದಂಥ ಮನುಷ್ಯ, ಜೀವ ಭಯ ಇರಲಾರ್ದ ಮನುಷ್ಯ ಆ ರೀತಿ ಹೋಗ್ಲಿಕ್ಕೆ ಹೆದರ್ತೀನಿ. ಸುತ್ತಲೂ ಮುಸಲ್ಮಾನ ಬಾಂಧವರಿದ್ದಾರೆ. ಮಧ್ಯೆ ಈಕೆ ಒಬ್ಬ ಕೊರಳಲ್ಲಿ ಶಾಲ್ ಹಾಕ್ಕೊಂಡು ಒಳಗಡೆ ಹೋಗ್ತಾರೆ ದರ್ಗಾ ಒಳಗಡೆ. ದರ್ಗಾ ಒಳಗೆ ಹೋಗಿ ಚಾದರ್ ಹೊಚ್ತಾಳೆ. ಅಲ್ಲಿರುವಂಥ ಯಾವ ಒಂದು ಸಮಾಧಿ ಇರುತ್ತೋ ಅದ್ರ ಮೇಲೆ ಚಾದರ್ ಹೊಚ್ತಾಳೆ. ಅಲ್ಲಿರುವಂಥ ಎಲ್ಲ ಜನರ ಜೊತೆ ಬೆರೀತಾರೆ. ಹಾಗೆ ಒಳಗಡೆ ಗಲ್ಲಿ ಒಳಗಡೆ ನಡ್ಕೊಂಡು ಹೋಗೋದನ್ನು ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಅದನ್ನು ನೋಡಿದರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಈಕೆಗೆ ಚಾಕು ಇರಿದ್ರೂ ಕೂಡ ಯಾರು ಏನು ಮಾಡಲಾರ್ದಂಥ ಸ್ಥಿತಿಯಲ್ಲಿ ಈಕೆ ಏಕಾಂಗಿಯಾಗಿ ಒಳಗಡೆ ನುಗ್ತಾಳೆ MADHAVI LATHA ಅವರು. ಈಕೆಯ ಜೊತೆ ಮುಸಲ್ಮಾನ ಬಾಂಧವರು ಜೊತೆಗಿರ್ತಾರೆ ಈಕೆಗೆ ಸಹಾಯ ಮಾಡಲಿಕ್ಕೆ. ಯಾಕೆ ಮುಸಲ್ಮಾನ ಬಾಂಧವರು ಈಕೆ ಜೊತೆ ಯಾಕಿದ್ದಾರೆ? ಯಾವ 4 ದಶಕಗಳಿಂದ ಇಡೀ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಹಾಳು ಮಾಡಿದಾರೋ ಅಸಾದುದ್ದೀನ್ ಓವೈಸಿ ಕುಟುಂಬ ಮತ್ತು ಈಕೆ ಈತನ ತಂದೆ ಸುಲ್ತಾನ್ ಏನಿದ್ರಲ್ಲ, ಆ ಸುಲ್ತಾನ್ ಅವರು ಯಾವ ರೀತಿ ಹಾಳು ಮಾಡಿದ್ರು ಅದ್ರ ಬಗ್ಗೆ ಅಲ್ಲಿಯ ಜನರಿಗೆ ಅಸಮಾಧಾನ ಇದೆ. ಯಾವ ಕೆಲಸಕ್ಕೂ ಈತ ಸಿಗೋದಿಲ್ಲ ಅಸಾದುದ್ದೀನ್ ಓವೈಸಿ ಅನ್ನುವಂಥ ಸಿಟ್ಟಿದೆ. ಯಾವ ಅಭಿವೃದ್ಧಿ ಕಾಮಗಾರಿ ಮಾಡಲಿಕ್ಕೂ ಆಗಲ್ಲ. ಇವ್ರದೇ ಸ್ವಂತ ಕಾಲೇಜುಗಳಿದ್ದಾವೆ. ಒಂದೇ ಒಂದು ರೂಪಾಯಿ ಡೊನೇಷನನ್ನು ಕಡಿಮೆ ಮಾಡಿದ್ದು ಇವತ್ತಿನವರೆಗೂ ರೆಕಾರ್ಡೇ ಇಲ್ಲ ಇತ್ತಂದು. ಈಕೆ ಮೊನ್ನೆ ಒಂದು ಆಪ್ಕೆ ಅದಾಲತ್ತಲ್ಲಿ ಇಂಟರ್ವ್ಯೂ ಬಂದಿದ್ಲು, ಅದ್ರ ಬಗ್ಗೆ ಒಂದು ವಿಶೇಷವಾದ ಸಂಚಿಕೆ ಮಾಡಿದ್ವಿ ನಾವು. ಇಂಟರ್ವ್ಯೂ ಬಂದಂಥ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ, ಒಂದೊಂದು ಮಾತನ್ನು ಹೇಳಿದ್ದಾರೆ MADHAVI LATHA ಅವರು. ಆ ಮಾತುಗಳನ್ನು ನೀವು ಕೇಳಬೇಕು. ಅಷ್ಟು ಸ್ಫುಟವಾಗಿ ಮಾತಾಡ್ತಾರೆ, ಅಷ್ಟು ನಿಖರವಾಗಿ ಮಾತಾಡ್ತಾರೆ, ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತಾರೆ. ಆಕೆಗೆ ಗ್ರೌಂಡ್ ರಿಯಾಲಿಟಿ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ ಮುಸಲ್ಮಾನರು ಈ ಅಸಾದುದ್ದೀನ್ ಓವೈಸಿ ಬಗ್ಗೆ ಬೇಸರ ಮಾಡಿಕೊಂಡಿದ್ದಾರೋ ಆ ಮತಗಳು MADHAVI LATHAಗೆ ಪ್ಲಸ್ ಆಗುವ ಸಾಧ್ಯತೆಗಳಿದ್ದಾವೆ. ಮತ್ತು ಸ್ವತಃ ಬಹಳಷ್ಟು ಜನ MADHAVI LATHA ಅವರ ಸಾಮಾಜಿಕ ಜೀವನವನ್ನು ನೋಡಿದವರು ಅವರ ಸ್ವಭಾವಕ್ಕೆ, ಅವರ ನಡತೆಗೆ ಮಾರು ಹೋಗಿದ್ದಾರೆ. ಹೀಗಾಗಿ ಧರ್ಮವನ್ನು ಮೀರಿ ಮೊದಲ ಬಾರಿಗೆ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಹಿಂದೂಗೆ ಮುಸಲ್ಮಾನರು ಮತ ಹಾಕುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಎರಡನೇದಾಗಿ, ಮುಸಲ್ಮಾನ ಮತಗಳು ಈ ಬಾರಿ ಈ ಕ್ಷೇತ್ರದಲ್ಲಿ ವಿಭಜನೆಗೊಳ್ಳಲಿದ್ದಾವೆ, ಕಾಂಗ್ರೆಸ್ಗೂ ಕೂಡ ಮತ ಹೋಗ್ತವೆ. ಕೊನೆಯದಾಗಿ ನಾಲ್ಕನೇ ಅಭ್ಯರ್ಥಿ ಆದಂಥ ಗಡ್ಡಮ್ ಏನಿದ್ದಾರೆ ಅವರು ಕೂಡ ಒಂದಷ್ಟು ಮತಗಳನ್ನು ಒಡೆಯುವ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಯಾವ ಕ್ಷೇತ್ರದ ಬಗ್ಗೆ ನಾನು ಅಪಾರವಾದಂಥ ನಂಬಿಕೆಯನ್ನೇನು ಇಟ್ಕೊಂಡಿರಲಿಲ್ಲ ಇದ್ರ ಬಗ್ಗೆ. ಹೈದರಾಬಾದ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ MADHAVI LATHA ಗೆದ್ದೇ ಗೆಲ್ತಾರೆ 100ಕ್ಕೆ 100 ಅಂತ ಹೇಳುವಂಥ ಸ್ಥಿತಿಯಲ್ಲಿ ನಾನು ಇಷ್ಟು ದಿವಸ ಇರಲಿಲ್ಲ. ಆದರೆ ಇತ್ತೀಚೆಗೆ ನಡೆದಂಥ ಬೆಳವಣಿಗೆಗಳು, ಆಕೆ MADHAVI LATHA ಸೋದರಿ ಓಡಾಡಿರುವ ರೀತಿ, ಆಕೆ ಮಾಡ್ತಾ ಇರುವ ಕೆಲಸದ ಶೈಲಿ, ಜನರ ಜೊತೆ ಆಕೆ ಬೆರೀತಾ ಇರುವಂಥ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಮುಸಲ್ಮಾನ ಮೊಹಲ್ಲಾಗಳಲ್ಲಿ ಹೊಕ್ಕಿ ಹೊಕ್ಕಿ ಮಹಿಳೆಯರನ್ನ ಭೇಟಿಯಾಗಿ ಕೈ ಹಿಡಿದು ಮಾತಾಡಿಸಿ ಈಕೆ ಮತಗಳನ್ನು ಕೇಳ್ತಾ ಇದ್ದಾರೆ. ಯಾವ ಕ್ಯಾಂಡಿಡೇಟು ಇಲ್ಲಿ ಮಾಡಿಲ್ಲ. ಇತ್ತೀಚೆಗೆ ಒಂದೇ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಆಗುವ ಸಾಧ್ಯತೆ ಇತ್ತು. ಯಾವಾಗ VenkaiahNaidu ಅವರು ಚುನಾವಣೆಗೆ ನಿಂತಿರ್ತಾರೆ, ನಿಂತಂಥ ಸಂದರ್ಭದಲ್ಲಿ 1996ರಲ್ಲಿ ಆವಾಗ ಸಲಾಹುದ್ದೀನ್ ಅವ್ರ ಎದುರುಗಡೆ ಕ್ಯಾಂಡಿಡೇಟ್ ಇವರಪ್ಪ ಸುಲ್ತಾನ್ ಸಲಾಹುದ್ದೀನ್, ಅಸಾದುದ್ದೀನ್ ಓವೈಸಿ ಅಪ್ಪ. ಅವಾಗ ಕೇವಲ 73,273 ಮತಗಳಿಂದ ಸೋಲ್ತಾರೆ ಅವರು. ಕೇವಲ 73, 20 ಲಕ್ಷ ಓಟುಗಳು ಲೆಕ್ಕ ಹಾಕಿ, ಅದರಲ್ಲಿ 73,000 ಮತಗಳಿಂದ ಮಾತ್ರ VenkaiahNaidu ಸೋಲನ್ನು ಕಾಣ್ತಾರೆ, ಪರಾಭವಗೊಳ್ತಾರೆ. ಅಂದರೆ ಮಾರ್ಜಿನೇ ಇರಲಿಲ್ಲ ಅಂತ. ಆದರೆ ಈ MADHAVI LATHA ಹೋಗ್ತಾ ಇರುವ ರೀತಿ, ಅವರ ನಾಗಾಲೋಟ, ಅವರ ಶೈಲಿ, ಅಲ್ಲಿರುವಂಥ ವಾತಾವರಣ ನೋಡಿದರೆ ಈಕೆ ಗೆದ್ದರೆ ದಯವಿಟ್ಟು ಅಚ್ಚರಿ ಪಡಬೇಡಿ, ಸಂತೋಷ ಪಡಿ. ಈ ದೇಶದಲ್ಲಿ ಬದಲಾವಣೆ ಉಂಟಾಗ್ತಾ ಇದೆ. ಧರ್ಮವನ್ನು ಮೀರಿ ವ್ಯಕ್ತಿಯ ವ್ಯಕ್ತಿತ್ವ ಜನರ ಮನಸ್ಸಿಗೆ ನಾಟಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.